Hi hello friends, welcome back to my channel. Friends, video ಬಂದು ಜನವರಿಯಿಂದ ಡಿಸೆಂಬರ್ ತನಕ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ current affairs ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಫಸ್ಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಪಾರ್ಟ್ ಒನ್ ಕ್ಲಾಸ್ ಒನ್ ಅಂತ ಹೇಳ್ಬಿಟ್ಟು. ಸೊ ಅದರ ಯಾರೆಲ್ಲ ನೋಡಿಲ್ಲ, the description ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ. ಸೊ ಇದು ಅದರ ಒಂದು ಮೂರು ಮುಂದುವರೆದ ಭಾಗ, ಪಾರ್ಟ್ ಟು ಅಥವಾ ಕ್ಲಾಸಸ್ ಟು ಅಂತ ಹೇಳ್ಬೋದು. ಸೊ ನೋಡಿ, ಫಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೊಟ್ಟಿದ್ದಾರೆ. I N S Mormugao ಎಂಬುದು ಸ್ವದೇಶಿ ನಿರ್ಮಿತ ಕ್ಷಿಪಣಿ ನಾಶಕ ಯುದ್ಧ ನೌಕೆಯಾಗಿದೆ. I N S Vagir ಅಂತಕ್ಕಂಥದ್ದು ಜಲಾಂತರ್ಗಾಮಿ ಯುದ್ಧ ನೌಕೆಯಾಗಿದೆ ಅಂತ ಹೇಳಿದ್ದಾರೆ. So I N S Mormugao ಅಂತಕ್ಕಂಥದ್ದು ಸ್ವದೇಶಿ ನಿರ್ಮಿತ ಕ್ಷಿಪಣಿ ನಾಶಕ ಯುದ್ಧ ನೌಕೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ I N S Vagir ಅಂತಕ್ಕಂಥದ್ದು ಜಲಾಂತರ್ಗಾಮಿ ಯುದ್ಧ ನೌಕೆಯಾಗಿದೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಸಿ ಒಂದು ಮತ್ತು ಎರಡು ಆನ್ಸರ್ ಸಹ ಸರಿ ಇದೆ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಭಾರತದ ಜಲಜನಕ ಉತ್ಪಾದನೆಯನ್ನು ಹೆಚ್ಚಿಸುವ ಸ ಉದ್ದೇಶದಿಂದ ಭಾರತದ ರಾಷ್ಟ್ರೀಯ ಹಸಿರು ಜಲಜನಕ ಕಾರ್ಯಕ್ರಮ ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನನ್ನು ರೂಪಿಸಿದೆ. ಹಾಗಾದರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಯಾವ ವರ್ಷದ ವೇಳೆಗೆ ಭೂಮಿಯನ್ನು ಇಂಗಾಲ ಮುಕ್ತಗೊಳಿಸ್ತಕ್ಕಂಥ ಒಂದು ಗುರಿಯನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಪ್ರಶ್ನೆಯಾಗಿದೆ. ಸೊ ಅಂದರೆ ಇಲ್ಲಿ ಎಲ್ಲ ರಾಷ್ಟ್ರಗಳು ಸೇರ್ಕೊಂಡಿದ್ದಾವೆ. ಸೊ ಎಲ್ಲ ರಾಷ್ಟ್ರಗಳು ಸೇರ್ಕೊಂಡಿರೋ ಜೊತೆಗೆ ಈ ಒಂದು ಯಾವ ಒಂದು ವರ್ಷದ ಅಂತ್ಯದಷ್ಟರಲ್ಲಿ ಈ ಒಂದು ಇಂಗಾಲ ಮುಕ್ತ ಅಂತಕ್ಕಂಥ ಒಂದು ಇಂಗಾಲವನ್ನು ನಾಶ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಇಂಗಾಲವನ್ನು ಕಡಿಮೆ ಮಾಡ್ತಕ್ಕಂಥದ್ದು. It means ಇಲ್ಲಿ ಇಂಗಾಲ ಮುಕ್ತ ಅಂತ ಹೇಳಿದಾಗ ಇಂಗಾಲದಿಂದನೇ ಇಂಗಾಲವನ್ನೇ ಕಮ್ಮಿ ಮಾಡ್ತಕ್ಕಂಥದ್ದು ಅಥವಾ ನಿರ್ನಾಮ ಮಾಡ್ತಕ್ಕಂಥದ್ದು ಅಂತ ಅರ್ಥ ಬರುತ್ತೆ. ಸೊ ಆ ಒಂದು ಗುರಿಯನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಎರಡು ಸಾವಿರದ ಐವತ್ತು. ಸೊ ಎರಡು ಸಾವಿರದ ಐವತ್ತರಷ್ಟರಲ್ಲಿ ಈ ಒಂದು ಇಂಗಾಲ ಮುಕ್ತವನ್ನು ಮಾಡ್ತಕ್ಕಂಥ ಒಂದು ಗುರಿಯನ್ನು ಒಳಗೊಂಡಿದೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇತ್ತೀಚೆಗೆ ರಾ ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ ಎಚ್ ಎ ಐ ಅಂತ ಹೇಳ್ತೀವಿ. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಸ್ಥರಾಗಿ ಅಧಿಕಾರವನ್ನು ವಹಿಸಿಕೊಂಡವರು ಯಾರು ಅಂತ ಕೇಳಿದರೆ ಸಂತೋಷ್ ಕುಮಾರ್ ಯಾದವ್ ಅಂತಕ್ಕಂಥವ್ರು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಒಂದು ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಸ್ಥರಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಡಿಜಿಟಲ್ ವಾಟರ್ ಬ್ಯಾಂಕ್ ಆಕ್ವೇರಿಯಂ ಅನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಗಿದೆ? ವೆರಿ ಇಂಪಾರ್ಟೆಂಟ್ ಕ್ವಶನು. ಭಾರತದ ಮೊದಲ ಡಿಜಿಟಲ್ ವಾಟರ್ ಬ್ಯಾಂಕ್ ಅಂತಕ್ಕಂಥದ್ದು ಆಕ್ವೇರಿಯಂ ಅನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಗಿದೆ? ಸೊ ಆನ್ಸರ್ ಬಂದು option C Bengaluru. And next, ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಸಮ್ಮೇಳನ ಯಾವ ನಗರದಲ್ಲಿ ಜರುಗಿತು ಅಂತ ಕೇಳಿದರೆ, ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಏನು ಬರುತ್ತೆ ಅಂತೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತಲೂ ಸಹ ಇಲ್ಲಿ ಅನೌನ್ಸ್ ಮಾಡ್ತಾರೆ. ಆ ಒಂದು ಸಮ್ಮೇಳನ ಎಲ್ಲಿ ನಡೀತು ಅಂತ ಕೇಳಿದಾಗ ಆನ್ಸರ್ ಆಪ್ಷನ್ ಸಿ ಬೆಂಗಳೂರಲ್ಲಿ ನಡೀತಕ್ಕಂಥದ್ದು ಇದು.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಈ ಒಂದು ಧ್ಯೇಯವಾಕ್ಯ ಏನಂತ ಹೇಳಿದ್ರೆ millets and organics organics op opportunities amidst challenges ಅಂತಕ್ಕಂಥದ್ದು ಇದರ ಒಂದು ಧ್ಯೇಯವಾಕ್ಯ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಮೇನ್ ಪಾಯಿಂಟ್ ಅಂದರೆ ರಾಷ್ಟ್ರೀಯ ಸಿರಿಧಾನ್ಯ ಸಂಶೋಧನಾ ಕೇಂದ್ರ ಬಂದು ಹೈದರಾಬಾದ್ನಲ್ಲಿದೆ. ಸೊ ಇದು ವೆರಿ ಇಂಪಾರ್ಟೆಂಟು, ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತ ಮೂರನ್ನು ರಾಷ್ಟ್ರ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಇಲ್ಲಿ ಅನೌನ್ಸ್ ಮಾಡಿರೋದ್ರಿಂದ ಅದರ ಒಂದು ಕೇಂದ್ರ ಕಚೇರಿ ಎಲ್ಲಿದೆ ಅಂತಲೂ ಸಹ ಕೇಳಬಹುದು. ಸೊ ಹಾಗಾಗಿ ಅದು ಒಂದು ಪಾಯಿಂಟ್ ಇರಲಿ, ಹೈದರಾಬಾದ್ನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇತ್ತೀಚೆಗೆ ಸೀರಿಯಲ್ ಸಿರಿಯಲ್ ಏವಿಯೇಷನ್ ಅನಾಲಿಟಿಕ್ಸ್ ಬಿಡುಗಡೆ ಮಾಡಿದ ಎರಡು ಸಾವಿರದ ಇಪ್ಪತ್ತೆರಡರ ಜಾಗತಿಕ ವಿಮಾನ ನಿಲ್ದಾಣಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಪಡೆದ ವಿಮಾನ ನಿಲ್ದಾಣ ಯಾವುದು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಲ್ಲಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಎರಡು ಸಾವಿರದ ಇಪ್ಪತ್ತ ಮೂರರ ಹದಿನಾಲ್ಕನೇ ಆವೃತ್ತಿಯ ಏರೋ ಇಂಡಿಯಾ ಪ್ರದರ್ಶನದ ಆತಿಥ್ಯ ವಹಿಸಿದ ನಗರ ಯಾವುದು ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ಆನ್ಸರ್ ಬಂದು ಬೆಂಗಳೂರು. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಹದಿನಾಲ್ಕನೇ ಆವೃತ್ತಿಯ ಏರೋ ಇಂಡಿಯಾ ಪ್ರದರ್ಶನದ ಆತಿಥ್ಯವನ್ನು ವಹಿಸಿದಂತಹ ನಗರ ಬೆಂಗಳೂರು. ಇಲ್ಲಿ ಇನ್ನು ಮುಖ್ಯವಾಗಿ ಬರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಬೆಂಗಳೂರಲ್ಲಿ ಎಲ್ಲಿ ಅಂತ ಹೇಳಿದಾಗ ಯಲಹಂಕ ಅಂತಕ್ಕಂಥ ಪ್ಲೇಸ್ ಅಂತ ನಮ್ಗೆ ಗೊತ್ತಿದೆ. ಯಲಹಂಕದಲ್ಲಿ ಈ ಒಂದು ಏರ್ಫೋರ್ಸ್ ನಡೀಕ ನಡೀತಕ್ಕಂಥದ್ದು ಯಲಹಂಕದಲ್ಲಿ. ಆ್ಯಂಡ್ ಇದು ನಡೀತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ನಡೀತಿದೆ. ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ಈ ಒಂದು ಏರೋ ಇಂಡಿಯಾ ಪ್ರದರ್ಶನ ನಡೀತಾ ಇರ್ತಕ್ಕಂಥದ್ದು. ಒಟ್ಟ ಹೇಳ್ಬೇಕಂತಂದರೆ ಎರಡು ವರ್ಷಕ್ಕೊಂದ್ಸರಿ ನಡೀತಕ್ಕಂಥದ್ದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಂಗಳೂರಿನ ಯಲಹಂಕದಲ್ಲಿ ನಡೀತು. ಆ್ಯಂಡ್ ನೆಕ್ಸ್ಟು ಇದು ಬಂದು ಏರ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಉದ್ಘಾಟಿಸಿದವರು ಯಾರು ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು. ಏರ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಉದ್ಘಾಟನೆ ಮಾಡ್ತಕ್ಕಂಥವ್ರು ನರೇಂದ್ರ ಮೋದಿಯವರು. ಸೊ ಇದು ವೆರಿ ಇಂಪಾರ್ಟೆಂಟು, ನರೇಂದ್ರ ಮೋದಿಯವರು ಉದ್ಘಾಟನೆಯನ್ನು ಮಾಡ್ತಾರೆ. ಆ್ಯಂಡ್ ಇದರ ಒಂದು ಥೀಮ್ ಅಂತ ಹೇಳಿದರೆ the runway to a billion opportunities ಅಂತಕ್ಕಂಥದ್ದು ಇದರ ಒಂದು ಥೀಮ್ ಅಂತ ಹೇಳ್ತು ಹೇಳ್ಬಹುದು. ಆ್ಯಂಡ್ ಮೊದಲ ಪ್ರದರ್ಶನ ಹೇಳಿದಾಗೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಾಗುತ್ತೆ. ಇದು ಎರಡು ವರ್ಷಕ್ಕೊಂದ್ಸರಿ ನಡೀತಕ್ಕಂಥದ್ದು. ಈ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರಿನ ಯಲಹಂಕದಲ್ಲಿ ನಡೀತಕ್ಕಂಥದ್ದು. ಆ್ಯಂಡ್ ಇದರ ಒಂದು ಉದ್ಘಾಟನೆ ಬಂದು ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥದ್ದು. ಆ್ಯಂಡ್ ಇತ್ತೀಚೆಗೆ ಏನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಒಂದು ಏರ್ ಇಂಡಿಯಾ ನಡೀತು, ಇದು ವಿಶ್ವದಲ್ಲೇ ಅತಿ ದೊಡ್ಡ ಏರ್ ಶೋ ಅಂತೆ. ಸೊ ಇಲ್ಲಿ ತನಕ ಏನು ತೊಂಬತ್ತಾರರಿಂದ ನಡ್ಕೊಂಡು ಬಂದಿತ್ತು, ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಏರ್ ಶೋ ಅತ್ಯಂತ ದೊಡ್ಡ ಏರ್ ಶೋ ಆ್ಯಂಡ್ ಏಷ್ಯಾದಲ್ಲೇ ದೊಡ್ಡ ಶೋ ಅಂತಲೂ ಸಹ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇತ್ತೀಚೆಗೆ ಬೆಂಜಮಿನ್ ನೇತಾನ್ಯಾಹು ಅವರವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಇಸ್ರೇಲ್.
ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಸಂಶೋಧನಾ ಕೇಂದ್ರದ ಅನ್ವಯ ಎರಡು ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಎಕನಾಮಿಕ್ ಲೀಗ್ ಟೇಬಲ್ನಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ ಅಂತ ಕೇಳಿದರೆ, ಸೊ ಭಾರತ ಬಂದು ಐದನೇ ಸ್ಥಾನದಲ್ಲಿದೆ. ಸೊ ಯಾವುದರ ಪ್ರಕಾರ? ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಸಂಶೋಧನಾ ಕೇಂದ್ರದ ಪ್ರಕಾರ ವರ್ಲ್ಡ್ ಎಕನಾಮಿಕ್ ಲೀಗ್ ಟೇಬಲ್ನಲ್ಲಿ ಭಾರತ ಇರ್ತಕ್ಕಂಥದ್ದು ಐದನೇ ಸ್ಥಾನ. ಹಾಗಾದರೆ ಫಸ್ಟ್ ಸ್ಥಾನ ಯಾವ್ದು ತಗೊಳ್ತು ಅಂತ ಹೇಳಿದರೆ, ಫಸ್ಟ್ ಸ್ಥಾನ ಬಂದು ಅಮೇರಿಕಾ ಆ್ಯಂಡ್ ಎರಡನೇ ಸ್ಥಾನ ಬಂದು ಚೀನಾ ಆ್ಯಂಡ್ ನೆಕ್ಸ್ಟ್ ಮೂರನೇ ಸ್ಥಾನ ಏನಿದೆ, ಸೊ ಮೂರನೇ ಸ್ಥಾನ ಬಂದು ಜಪಾನ್ ತಗೊಳುತ್ತೆ ಆ್ಯಂಡ್ ನಾಲ್ಕನೇ ಸ್ಥಾನ ಬಂದು Germany. So America, China, Japan, Germany, ಐದನೇ ಸ್ಥಾನ ಬಂದು ಭಾರತ ತಗೊಳ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಐದನೇ ಸ್ಥಾನ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಭಾರತದ ಪ್ರಜ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರವರ ಜೀವನಾಧಾರಿತವಾದ ಚಿತ್ರವಾದ ಮೇ ಅಟಲ್ ಹೂನ್ ಚಿತ್ರದಲ್ಲಿ ವಾಜಪೇಯಿ ಪಾತ್ರದಲ್ಲಿ ಕಾಣಿಸಿಕೊಂಡ ನಟ ಯಾರು ಅಂತ ಕೇಳಿದರೆ Salman Khan, Pankaj Tripathi, Prabhas, Aamir Khan. So answer option B Pankaj Tripathi. And next question, ಭಾರತದ ಮೊದಲ ಡಿಜಿಟಲ್ ಬ್ಯಾಂಕಿಂಗ್ ರಾಜ್ಯ ಯಾವುದು ಅಂತ ಕೇಳಿದರೆ, ಭಾರತದ ಮೊದಲ ಡಿಜಿಟಲ್ ಬ್ಯಾಂಕಿಂಗ್ ಕೇಂದ್ರ ಸಾರಿ ಬ್ಯಾಂಕಿಂಗ್ ರಾಜ್ಯ ಯಾವುದು? ಆನ್ಸರ್ ಬಂದು Kerala. And next question, so ಇದಕ್ಕೂ ಇಂಥ ಇನ್ನೂ ಒಂದು ಕ್ವಶನ್ ಹೇಳಿ ಯಾವುದಂತ ಹೇಳಿದ್ರೆ ನಬಾರ್ಡ್ ಅಂತಕ್ಕಂಥದ್ದು ಗೊತ್ತಿರ್ಬೋದು ನಿಮಗೆ. ನಬಾರ್ಡ್ ನಬಾರ್ಡ್ ಅಂತಕ್ಕಂಥ ಒಂದು ಸಂಸ್ಥೆ ಏನಿದೆ, ಸೊ ಇದರ ಒಂದು ಬ್ಯಾಂಕ್ನ ನೂತನ ಮುಖ್ಯಸ್ಥರಾಗಿ ಈಗ ಶ್ರೀತಾಜಿ ಕೆ ವಿ ಅಂತಕ್ಕಂಥವ್ರು, ಶ್ರೀತಾಜಿ ಶ್ರೀತಾಜಿ ಕೆ ವಿ ಅಂತಕ್ಕಂಥವ್ರು ಈ ನಬಾರ್ಡ್ನ ಒಂದು ಬ್ಯಾಂಕ್ ನೂತನ ಮುಖ್ಯಸ್ಥರಾಗಿ ನೇಮಕಾತಿಯನ್ನು ಹೊಂದಿದ್ದಾರೆ. ಸೊ ಅದು ಒಂದು ಇಂಪಾರ್ಟೆಂಟು. ಸೊ ಅದನ್ನು ಸಹ ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ನಬಾರ್ಡ್ನ ಮುಖ್ಯ ನೂತನ ಮುಖ್ಯಸ್ಥರಾಗಿ ಯಾರು ಅಂತ ಹೇಳಿದರೆ ಬ್ಯಾಂಕ್ನ ಮುಖ್ಯಸ್ಥರು Shri Shaji K V. Okay, next question ಹೀಗಿದೆ, ಎರಡು ಸಾವಿರದ ಇಪ್ಪತ್ತ ಮೂರು ಸಹಕಾರಿ ಫಲಾನುಭವಿಗಳ ಸಮ್ಮೇಳನದ ಆತಿಥ್ಯವನ್ನು ವಹಿಸಿದ್ದ ನಗರ ಯಾವುದು ಅಂತ ಕೇಳಿದರೆ, so answer Bengaluru. Next question, green tech rural impact ಮತ್ತು ಮಹಿಳಾ ನೇತೃತ್ವದ ಸ್ಟಾರ್ಟಪ್ಗಳಿಗಾಗಿ ಯಾವ ರಾಜ್ಯ ವಿಶೇಷ ಯೋಜನೆಗಳನ್ನು ಘೋಷಿಸಿದೆ ಅಂತ ಕೇಳಿದರೆ, ಸೊ ತಮಿಳುನಾಡು. ಭಾರತದ ಎರಡನೇ ಅತಿ ದೊಡ್ಡ ಕೇಬಲ್ ಸೇತುವೆಯಾದ ಜುವಾರಿ ಸೇತುವೆ ಅಂತಕ್ಕಂಥದ್ದು ಏನಿದೆ, ಸೊ ಇದು ಜುವಾರಿ ಸೇತುವೆಯನ್ನು ಕೇಂದ್ರ ಮಂತ್ರಿ ನಿತಿನ್ ಗಡ್ಕರಿ ಅವರು ಉದ್ಘಾಟಿಸಿದರು. ಹಾಗಾದರೆ ಆ ಸೇತುವೆ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಹೇಳಿದರೆ ಸೊ ಆನ್ಸರ್ ಬಂದು ಗೋವಾ. ಸೊ ಇದು ಬಂದು ಉತ್ತರ ಗೋವಾ ಮತ್ತು ದಕ್ಷಿಣ ಗೋವಾ ನಡುವೆ ಸೇತುವೆಯಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ನು, ಇತ್ತೀಚೆಗೆ ಜನರ ಕಲ್ಯಾಣವನ್ನು ಖಚಿತಪಡಿಸಿಕೊಳ್ಳಲು ಯಾವ ರಾಜ್ಯ ಸರ್ಕಾರವು ದೀದಿರ್ ಸುರಕ್ಷಾ ಕವಚ ಮತ್ತು ದೀದಿರ್ ದೂದ್ ಎಂಬ ಎರಡು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ ಅಂತ ಕೇಳಿದರೆ ಸೊ ಆನ್ಸರು ಪಶ್ಚಿಮ ಬಂಗಾಳ. ಆ್ಯಂಡ್ ನೆಕ್ಸ್ಟ್, ಇತ್ತೀಚೆಗೆ ಅಖಿಲ ಭಾರತ ಅಧ್ಯಕ್ಷರ ಸಮ್ಮೇಳನದ ಆತಿಥ್ಯವನ್ನು ವಹಿಸಿದಂಥ ನಗರ ಯಾವುದು? ಜೈಪುರ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಜಲಿಯಾ ಜಲಿಯಾಂಗ್ರೋಗ್ ಬುಡಕಟ್ಟು ಸಮುದಾಯದ ಹಬ್ಬವಾದ ಗಾನ್ ನೈ ಅಂತಕ್ಕಂಥ ಒಂದು ಫೆಸ್ಟಿವಲ್ ಯಾವ ರಾಜ್ಯದ ಬುಡಕಟ್ಟು ಹಬ್ಬವಾಗಿದೆ? ಸೊ ವೆರಿ ಇಂಪಾರ್ಟೆಂಟು, ಯಾಕಂದರೆ ಈ ಥರ ಕ್ವಶನ್ಸ್ಗಳನ್ನ ಜಾಸ್ತಿ ಕೇಳೋದು. ಸೊ ಈಗ U P S C K A S ಸಹ ಕಾಲ್ ಮಾಡಿದ್ದಾರೆ. ಸೊ ನೋಡ್ತಾ ಹೋಗಿ ಆ್ಯಂಡ್ ಇದರ ಬಗ್ಗೆ ತುಂಬ ಇನ್ಫಾರ್ಮೇಷನ್ಸ್ ಸಹ ಕಲೆಕ್ಟ್ ಮಾಡ್ತಾ ಹೋಗಿ ನೀವು. ಸೊ ಇದರ ಒಂದು ಬುಡಕಟ್ಟು ಅಂತಕ್ಕಂಥದ್ದು ಯಾವ ಒಂದು ಬುಡಕಟ್ಟಿನ ಹಬ್ಬ ಅಂತ ಹೇಳಿದರೆ ಮಣಿಪುರ. ಆ್ಯಂಡ್ ನೆಕ್ಸ್ಟು ಹೀಗಿದೆ. ಬ್ರೈಲ್ ಲಿಪಿಯ ಸಂಶೋಧಕ ಫ್ರಾನ್ಸ್ನ ಲೂಯಿಸ್ ಬ್ರೈಲ್ ಅವರ ಜನ್ಮದಿನದ ಸವಿ ನೆನಪಿಗಾಗಿ ಆಚರಿಸುವ ವಿಶ್ವ ಬ್ರೈಲ್ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಜನವರಿ ನಾಲ್ಕು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಆಮಂತ್ರಣ ಪೋರ್ಟಲ್ನ ಉದ್ದೇಶ ಏನು ಅಂತ ಕೇಳಿದರೆ ಸೊ ಆಮಂತ್ರಣ ನಿರ್ವಹಣೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಹಿಂದಿ ದಿವಸ್ ಸಮ್ಮೇಳನದ ಆತಿಥ್ಯ ವಹಿಸಿದ ದೇಶ ಯಾವುದು ಅಂತ ಕೇಳಿದರೆ so answer P G. And one more thing ಅಂತ ಹೇಳಿದ್ರೆ ಇಲ್ಲಿ ಪಿ ಜಿ ಆತಿಥ್ಯವನ್ನು ವಹಿಸಿದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆ್ಯಂಡ್ ಇದರ ಒಂದು ಥೀಮ್ ಅಂತ ಹೇಳಿದಾಗ Hindi traditional knowledge to artificial intelligence ಅಂತಕ್ಕಂಥದ್ದು. Hindi traditional knowledge to artificial intelligence ಅಂತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಆ್ಯಂಡ್ ಈ ಒಂದು ಏನು ವಿಶ್ವ ಹಿಂದಿ ದಿವಸ ಅಂತಕ್ಕಂಥದ್ದಿದೆ, ಇದನ್ನು ಜನವರಿ ಹತ್ತರಂದು ಆಚರಣೆಯನ್ನು ಮಾಡ್ತಾರೆ. ಜನವರಿ ಹತ್ತು ವಿಶ್ವ ಹಿಂದಿ ದಿವಸ್ ಬಂದು ಜನವರಿ ಹತ್ತು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇತ್ತೀಚೆಗೆ ಭಾರತದ ಮೊದಲ three X platform wind turbi turbine ಜನರೇಟರ್ಗಳನ್ನು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳಿದರೆ ಆನ್ಸರ್ ಗದಗ್. ಹಾಂ ನೆಕ್ಸ್ಟು ಇತ್ತೀಚಿನ ಸಮೀಕ್ಷೆ ಪ್ರಕಾರ ಭಾರತದ ಮೊದಲ ಸಂವಿಧಾನ ಸಾಕ್ಷರ ಜಿಲ್ಲೆ ಯಾವುದು ಅಂತ ಕೇಳಿದರೆ ಮೊದಲ ಸಂವಿಧಾನ ಸಾಕ್ಷರ ಜಿಲ್ಲೆ ಕೇರಳದ Kollam, very important. And next ಇತ್ತೀಚೆಗೆ ಭಾರತ ದೇಶ ಸ್ನೇಹ ಅಥವಾ ಫ್ರೆಂಡ್ಶಿಪ್ ಪೈಪ್ಲೈನ್ ಮೂಲಕ ಯಾವ ದೇಶಕ್ಕೆ ಡೀಸೆಲ್ ಸರಬರಾಜು ಮಾಡಲು ಪ್ರಾರಂಭಿಸುತ್ತಿದೆ? Answer Bangladesh. And next ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಬೋಯಿಂಗ್ ಎ ಎಚ್ ಅರವತ್ನಾಲ್ಕು ಅಪಾಚಿ ದಾಳಿ ಹೆಲಿಕಾಪ್ಟರ್ಗಳನ್ನು ಭಾರತದ ದೇಶಕ್ಕೆ ಯಾವ ದೇಶ ಪೂರೈಸುತ್ತಿದೆ ಅಂತ ಕೇಳಿದರೆ answer America. And next director general D G ಅಥವಾ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ನ ಅಖಿಲ ಭಾರತ ಸಮ್ಮೇಳನದ ಆತಿಥ್ಯವನ್ನು ವಹಿಸಿದ ರಾಜ್ಯ ಯಾವುದು? ನವದೆಹಲಿ. ಆ್ಯಂಡ್ ಪ್ರೆಸೆಂಟ್ ಇವಾಗ ಪ್ರಸಕ್ತ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರು ಬಂದು ಅಲೋಕ್ ಮೋಹನ್ ಅಂತಕ್ಕಂಥವ್ರಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಅಂಡಮಾನ್ ಮತ್ತು ನಿಕೋಬಾರ್ನ ಇಪ್ಪತ್ತ ಒಂದು ದ್ವೀಪಗಳಿಗೆ ಯಾವ ಪ್ರಶಸ್ತಿ ಪುರಸ್ಕೃತ ಹೆಸರನ್ನು ನಾಮಕರಣ ಮಾಡಿದರು ಅಂತ ಹೇಳಿದರೆ ಸೊ ಆನ್ಸರ್ ಪರಮವೀರ ಚಕ್ರ ಅಂತಕ್ಕಂಥದ್ದು. ಇದು ಬಂದು ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ ಅಥವಾ ಪರಾಕ್ರಮ ದಿವಸ ಜನವರಿ ಇಪ್ಪತ್ತ ಮೂರರಂದು ಮರುನಾಮಕರಣವನ್ನು ಮಾಡಲಾಯಿತಂತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಮತ್ತು ಅಮೆರಿಕದ ಟ್ರಾನ್ಸ್ ನ್ಯಾಷನಲ್ ಕ್ರಿಮಿನಲ್ ಸಂಸ್ಥೆ ಅಥವಾ ಅಂತಾರಾಷ್ಟ್ರೀಯ ಅಪರಾಧ ಸಂಘಟನೆ ಎಂದು ಗೊತ್ತುಪಡಿಸಿದ ವ್ಯಾಗ್ನರ್ ಎಂಬ ಗುಂಪು ಯಾವ ದೇಶಕ್ಕೆ ಸೇರಿದೆ? So very very important. So U P S C K A S ಅಲ್ಲಿ ಇದೇ ಥರ ಕ್ವಶನ್ಸ್ಗಳನ್ನ ಜಾಸ್ತಿ ಕೇಳೋದು. ಸೊ ಆನ್ಸರ್ ಬಂದು ರಷ್ಯಾ. ನೆಕ್ಸ್ಟು, ಇತ್ತೀಚೆಗೆ ಯಾವ ದೇಶ ಅಪೌಷ್ಟಿಕತೆ ಮತ್ತು ಚಿನ್ನದ ಗಣಿಗಾರಿಕೆಯಿಂದ ತಂದ ಇತರ ಕಾಯಿಲೆಗಳನ್ನು ನಿಯಂತ್ರಿಸಲು ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಬ್ರೆಜಿಲ್. ಆ್ಯಂಡ್ ನೆಕ್ಸ್ಟು, ಕಡಿಮೆ ಆದಾಯದ ರೈತರಿಗೆ ಬೆಳೆಗಳನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ಬೆಳೆಗಳ ಮೇಲೆ ರಾಸಾಯನಿಕಗಳನ್ನು ಸಿಂಪಡಿಸಲು ಸಹಾಯ ಮಾಡಲು ಬಾಡಿಗೆಗೆ ಡ್ರೋನ್ಗಳನ್ನು ಒದಗಿಸುವ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಆರಂಭಿಸಿದೆ ಅಂತ ಕೇಳಿದ್ದಾರೆ. So answer Rajasthan. ನೋಡಿ, ಭಾರತ ಸಾರಿ ಜನವರಿ ತಿಂಗಳ ಪ್ರಮುಖ ದಿನಗಳ ಒಂದು ಕೊಟ್ಟಿದ್ದಾರೆ. ಜನವರಿ ಒಂಬತ್ತನ ನಾವು ಭಾರತೀಯ ಪ್ರವಾಸಿ ದಿವಸ ಅಂತ ಹೇಳ್ತೀವಿ. ಇದು ಗಾಂಧೀಜಿಯವರಿಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ಜನವರಿ ಹನ್ನೆರಡನ್ನು ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೀವಿ. ಜನವರಿ ಹದಿನೈದು ಬಂದು ರಾ ಭಾರತೀಯ ಸೇನಾ ದಿನ. ಜನವರಿ ಇಪ್ಪತ್ನಾಲ್ಕು ರಾಷ್ಟ್ರೀಯ ಹೆಣ್ಣು ಮಗು ದಿನ. ಜನವರಿ ಇಪ್ಪತ್ನಾಲ್ಕು ರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಸಹ ಆಚರಣೆಯನ್ನು ಮಾಡ್ತೀವಿ. ಜನವರಿ ಇಪ್ಪತ್ತೈದು ಬಂದು ರಾಷ್ಟ್ರೀಯ ಮತದಾನದ ದಿನ. ಜನವರಿ ಇಪ್ಪತ್ತೈದು ರಾಷ್ಟ್ರೀಯ ಮತದಾನದ ಜೊತೆಗೆ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಆ್ಯಂಡ್ ಇಪ್ಪತ್ತಾರು ಬಂದು ಗಣರಾಜ್ಯೋತ್ಸವ ದಿನ. ಇಪ್ಪತ್ತಾರು ಅಂತಾರಾಷ್ಟ್ರೀಯ ಕಸ್ಟಮ್ಸ್ ದಿನ ಅಂತ ಸಹ ಯೂಸ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಜನವರಿ ಮೂವತ್ತು ಬಂದು ಹುತಾತ್ಮರ ದಿನ. ಜನವರಿ ಮೂವತ್ತು ವಿಶ್ವ ಕುಷ್ಠರೋಗ ದಿನ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎರಡು ಸಾವಿರದ ಇಪ್ಪತ್ತ ಮೂರರ ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್ ಟೂರ್ನಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಇದು ವರ್ಷದ ಮೊದಲ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಟೂರ್ನಮೆಂಟ್ ಆಗಿದೆ. ಪುರುಷ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ ಆದವರು ಸರ್ಬಿಯಾದ ನೋವಾಕ್ ಜೋಕೋವಿಕ್, ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ ಆದವರು ಬೆಲಾರಸ್ನ ಆರ್ಯನ್ ಸಬಲೆಂಕಾ ಅಂತಕ್ಕಂಥದ್ದು ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಆನ್ಸರ್ ಎಲ್ಲ ಸರಿ ಇದೆ ಅಂತ ಹೇಳಿದರೆ, ಆ್ಯಂಡ್ ಇಲ್ಲಿ ನಿಮಗೆ ತಿಳ್ಕೊಬೇಕಾದ ಏನು ಪಾಯಿಂಟ್ ಅಂತ ಹೇಳಿದರೆ, ಪುರುಷ ಸಿಂಗಲ್ಸ್ ವಿಭಾಗದಲ್ಲಿ ಯಾರು ಚಾಂಪಿಯನ್ ಆದರು ಅಂತ ಸಿಂಗಲ್ ಕ್ವಶನ್ಸ್ ಕೇಳ್ಬೋದು, ಅಥವಾ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ ಆದವರು ಯಾರು ಅಂತಲೂ ಸಹ ಕೇಳ್ಬೋದು. ಸೊ ಅಥವಾ ಈ ಥರ ಆಪ್ಷನ್ಸ್ಗಳು ಸಹ ಕೊಟ್ಟು ಕ್ವಶನ್ಸ್ನ ಕೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಎಪ್ಪತ್ನಾಲ್ಕನೇ ಭಾರತದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದವರು ಯಾರು ಅಂತ ಕೇಳಿದರೆ, ಸೊ ಆನ್ಸರ್ ಈಜಿಪ್ಟ್ನ ಅಬ್ದೆಲ್ ಫತಾಹ್ ಎಲ್ ಸಿಸಿ ಅಂತಕ್ಕಂಥದ್ದು ಆನ್ಸರ್. ಸೊ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ ಮೂರರ ಸಾಲಿನ ಎಪ್ಪತ್ತ ನಾಲ್ಕನೇ ಗಣರಾಜ್ಯೋತ್ಸವದ ಒಂದು ಮುಖ್ಯ ಧ್ಯೇಯವಾಕ್ಯ ಅಂತ ಹೇಳಿದರೆ ಇಲ್ಲಿ ನಾರಿ ಶಕ್ತಿ ಸಾಮಾನ್ಯ ಜನರ ಸಹಭಾಗಿತ್ವ, ನಾರಿ ಶಕ್ತಿ ಸಾಮಾನ್ಯ ಜನರ ಸಹಭಾಗಿತ್ವ ಅಂತಕ್ಕಂಥದ್ದು ಇಲ್ಲಿ ಮೇಯ್ನ್ ಪಾ ಒಂದು ಧ್ಯೇಯವಾಕ್ಯ ಆಗುತ್ತೆ.
ಸೊ ಅದು ಈ ಒಂದು ಥೀಮನ್ನು ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ಎಪ್ಪತ್ತ ನಾಲ್ಕನೇ ಗಣರಾಜ್ಯೋತ್ಸವ ತೀರ್ಪುಗಾರರಿಂದ ಪ್ರಥಮ ಸ್ಥಾನ ವಿಜೇತವಾದ ಸ್ತಬ್ಧ ಚಿತ್ರ, ಎಸ್ ವೆರಿ ಇಂಪಾರ್ಟೆಂಟ್, ಯಾವುದು ಅಂತ ಕೇಳಿದರೆ ಉತ್ತರಾಖಂಡದ ಮನಸ್ಕಂದ ಸ್ತಬ್ಧ ಚಿತ್ರ ಅಂತಕ್ಕಂಥದ್ದು. ನೆಕ್ಸ್ಟು ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ಹೇಳಿದೆ? ಎರಡು ಸಾವಿರದ ಇಪ್ಪತ್ತ್ಮೂರು. ನೆಕ್ಸ್ಟು ಮೊಟ್ಟ ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಹದಿನೈದರಂದು ದೆಹಲಿಯಿಂದ ಹೊರಗೆ ಭಾರತೀಯ ಭೂಸೇನಾ ದಿನವನ್ನು ಆಚರಿಸಲಾಯಿತು. ಹಾಗಾದರೆ ಇದರ ಆತಿಥ್ಯ ವಹಿಸಿದ ನಗರ ಯಾವುದು ಅಂತ ಕೇಳಿದರೆ ಸೊ ಆನ್ಸರ್ ಬಂದು ಕರ್ನಾಟಕದ ಬೆಂಗಳೂರು. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ ಪುರಸ್ಕಾರಕ್ಕೆ ಭಾಜನರಾದ ಕರ್ನಾಟಕದ ಬಾಲಕ ಯಾರು ಅಂತ ಕೇಳಿದರೆ ರಿಷಿ ಶಿವಪ್ರಸನ್ನ ಅಂತಕ್ಕಂಥವ್ರಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಆರ್ಥಿಕ ವರ್ಷದ ಕೇಂದ್ರ ಬಜೆಟ್ನ ಗಾತ್ರ ಎಷ್ಟು ಅಂತ ಕೇಳಿದರೆ ಸೊ ಇಲ್ಲಿ ನಲವತ್ತೈದು ಲಕ್ಷದ ಮೂರು ಸಾವಿರದ ತೊಂಬತ್ತ ಏಳು ಕೋಟಿ ರೂಪಾಯಿಗಳು. ಸೊ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಕರ್ನಾಟಕದ ರಾಜ್ಯದ ಮಧ್ಯ ಕರ್ನಾಟಕ ಜಿಲ್ಲೆಗಳಿಗೆ ಹನಿ ನೀರಾವರಿ ಮೂಲಕ ಬರಪೀಡಿತ ಲಕ್ಷಾಂತರ ಹೆಕ್ಟೇರ್ ಭೂಮಿಗೆ ನೀರನ್ನು ಹರಿಸ್ತಕ್ಕಂಥ ಭದ್ರಾ ಮೇಲ್ದಂಡೆ ಯೋಜನೆ ಕೈಗೊಂಡಿರ್ತಕ್ಕಂಥ ಯೋಜನೆ ಆಗಿದೆ. ಇದು ಯಾವ ಯಾವ ಜಿಲ್ಲೆಗಳಿಗೆ ಅಂತ ಕೇಳಿದ್ದಾರೆ ಇಲ್ಲಿ. Answer Chikkamagaluru, Chitradurga, Davanagere and Tumakuru. And next ಈ ಕೆಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ P M F B Y ಅಂತಕ್ಕಂಥದ್ದು ಬೆಳೆ ವಿಮೆ ಯೋಜನೆ, P M K S Y ಅಂತಕ್ಕಂಥದ್ದು ನೀರಾವರಿ ಯೋಜನೆ ಅಂತ ಹೇಳಿದರೆ, ಆ್ಯಂಡ್ ಕೃಷಿ ಮೂಲ ಸೌಕರ್ಯ ನಿಧಿ ಸುಗ್ಗಿ ನಂತರದ ಬೆಂಬಲ ಮತ್ತು ಸಮುದಾಯ ಫಾರ್ಮ್ ಅಂತ ಹೇಳಿದರೆ, ಆ್ಯಂಡ್ ಕಿಸಾನ್ ಸಮ್ಮಾನ್ ಯೋಜನೆ ಬಂದು ಕೇಂದ್ರ ಸರ್ಕಾರದಿಂದ ವಾರ್ಷಿಕ ಆರು ಸಾವಿರ ಹಣವನ್ನು ಮೂರು ಕಂತುಗಳಲ್ಲಿ ನೀಡ್ತಕ್ಕಂಥದ್ದು ಸೊ ಅಂತ ಹೇಳಿದರೆ ಎಲ್ಲ ಆನ್ಸರು ಸಹ ಸರಿ ಇರ್ತಕ್ಕಂಥದ್ದಾಗಿರೋದ್ರಿಂದ ಆನ್ಸರು ಮೇಲಿನ ಎಲ್ಲವೂ ಸರಿ ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಹದಿನೈದನೇ ಆವೃತ್ತಿಯ ಪುರುಷ ಹಾಕಿ ವಿಶ್ವಕಪ್ ಟೂರ್ನಿಯ ಚಾಂಪಿಯನ್ ತಂಡ ಯಾವುದು ಅಂತ ಕೇಳಿದರೆ ಸೊ ಆನ್ಸರು ಜರ್ಮನಿ. ಇದರ ಆತಿಥ್ಯವನ್ನು ವಹಿಸ್ತಕ್ಕಂಥ ರಾಷ್ಟ್ರ ಬಂದು ಭಾರತ. ಆ್ಯಂಡ್ ನೆಕ್ಸ್ಟ್ ಇತ್ತೀಚೆಗೆ ಯಾವ ದಿನವನ್ನು ಕ್ಲೋಸ್ the care gap ಎಂಬ ಧ್ಯೇಯ ವಾಕ್ಯದೊಂದಿಗೆ ವಿಶ್ವ ಕ್ಯಾನ್ಸರ್ ದಿನ ಎಂದು ಆಚರಿಸಲಾಗಿದೆ ಅಂತ ಕೇಳಿದರೆ ಸೊ ನೋಡಿದ್ದು ವಿಶ್ವ ಕ್ಯಾನ್ಸರ್ ದಿನದ ಧ್ಯೇಯವಾಕ್ಯ ಕ್ಲೋಸ್ the care gap ಅಂತಕ್ಕಂಥದ್ದು, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಯಾವತ್ತು ಆಚರಿಸ್ತಾರೆ ಅಂದರೆ ಫೆಬ್ರವರಿ ನಾಲ್ಕು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದಕ್ಷಿಣ ಆಫ್ರಿಕಾದ ಅತ್ಯುತ್ತಮ ಅತ್ಯುತ್ತದ ಅತ್ಯುತ್ತದಲ್ಲಿ ಜರುಗಿದ I C C U ಹತ್ತೊಂಬತ್ತು ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ವಿಜೇತ ತಂಡ ಯಾವುದು ಅಂತ ಕೇಳಿದರೆ ಆನ್ಸರು ಭಾರತ.
ಇತ್ತೀಚೆಗೆ ಯಾವ ದಿನವನ್ನು "It's time for wetlands restoration" ಎಂಬ ಧ್ಯೇಯವಾಕ್ಯದ ಧ್ಯೇಯವಾಕ್ಯದೊಂದಿಗೆ ಅಂತಾರಾಷ್ಟ್ರೀಯ ಜೌಗು ದಿನ ಎಂದು ಆಚರಿಸಲಾಯಿತು ಅಂತ ಕೇಳಿದರೆ, ಸೊ ಅಂತಾರಾಷ್ಟ್ರೀಯ ಜೌಗು ದಿನ ಯಾವತ್ತು ಅಂತ ಕೇಳಿದರೆ ಫೆಬ್ರವರಿ ಎರಡು. ನೆಕ್ಸ್ಟ್, ಇತ್ತೀಚೆಗೆ ಯಾವ ದಿನವನ್ನು "Global Science for Global Well Being" ಎಂಬ ಧ್ಯೇಯವಾಕ್ಯದೊಂದಿಗೆ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತಾರೆ? ಫೆಬ್ರವರಿ ಇಪ್ಪತ್ತೆಂಟು. ಇತ್ತೀಚೆಗೆ ಒಂದು ಭೂಮಿ ಒಂದು ಕುಟುಂಬ ಒಂದು ಭವಿಷ್ಯ ಎಂಬ ಧ್ಯೇಯವಾಕ್ಯದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರ ಸಾಲಿನ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದ ಆತಿಥ್ಯವನ್ನು ವಹಿಸ್ತಕ್ಕಂಥ ನಗರ ಯಾವುದು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಗುಜರಾತ್ನ ಅಹಮದಾಬಾದ್. ಸೊ ನೋಡಿ, ಇಲ್ಲಿ ಗಾಳಿಪಟ ಉತ್ಸವದ ಆತಿಥ್ಯವನ್ನು ವಹಿಸಿದ್ದು ಗುಜರಾತ್ನ ಅಹಮದಾಬಾದು. ಇದರ ಜೊತೆಗೆ ಬರ್ತಕ್ಕಂಥದ್ದು ಇನ್ನು ಡ್ರೋನ್ ಉತ್ಸವ ಎಲ್ಲಿ ಅಂತ ಹೇಳಿದ್ರೆ ನವದೆಹಲಿಯಲ್ಲಿ ನಡೆಯುತ್ತೆ. ಸೊ ಇದು very important. So K S, U P S C, I A S ಏನು ನಿಮ್ಮ ಎಕ್ಸಾಮ್ ಬರ್ತಾರೆ, P S I exam and almost ಈ ಎಕ್ಸಾಮಲ್ಲಿ ಕೇಳ್ಬೋದು, P D O, village accountant, F D A, S ಡಿಯಲ್ಲೂ ಕೇಳ್ಬೋದು, ಕೇಳಲ್ಲ ಅಂತ ಏನಿಲ್ಲ. ಸೊ ಡ್ರೋನ್ ಉತ್ಸವ ಬಂದು ನವದೆಹಲಿಯಲ್ಲಿ, ಲೋಹರಿ ಫೆಸ್ಟಿವಲ್ ಬಂದು ಉತ್ತರ ಪ ಉತ್ತರ ಭಾರತ, ಶಿರುಯು ಲಿಲ್ಲಿ ಫೆಸ್ಟಿವಲ್ ಬಂದು ಮಣಿಪುರ, ಗಾಂಧಿ ಸಾಗರ್ ತೇಲುವ ಫೆಸ್ಟಿವಲ್ ಬಂದು ಮಧ್ಯಪ್ರದೇಶ, ಆನೆ ಫೆಸ್ಟಿವಲ್ ಬಂದು ರಾಜಸ್ಥಾನ ಜೈಪುರ್, ಮೀ ಡ್ಯಾಮ್ ಮೀ ಪೈ ಫೆಸ್ಟಿವಲ್ ಬಂದು ಅಸ್ಸಾಂ, ಆರೆಂಜ್ ಫೆಸ್ಟಿವಲ್ ಬಂದು ನಾಗಾಲ್ಯಾಂಡ್, ಪರ್ಪಲ್ ಫೆಸ್ಟಿವಲ್ ಬಂದು ಗೋವಾ, ಚೇರ್ ಚೇರಾ ಫೆಸ್ಟಿವಲ್ ಬಂದು ಛತ್ತೀಸ್ಗಢ, ಗಾನ್ಗಾಯಿ ಫೆಸ್ಟಿವಲ್ ಬಂದು ಮಣಿಪುರ, ಜಲ್ಲಿಕಟ್ಟು ಗೂಳಿ ಫೆಸ್ಟಿವಲ್ ಬಂದು ತಮಿಳುನಾಡು, ಇದು ಗೊತ್ತಿದೆ. ಹಾರ್ನ್ ಬಿಲ್ ನಾಗಾಲ್ಯಾಂಡ್, ಇದು ಸಹ ಸುಮಾರು ಸರಿ ಎಕ್ಸಾಮಲ್ಲಿ ಬಂದಿದೆ. ಸ್ವರ ಸಾಮ್ರಾಟ್ ಫೆಸ್ಟಿವಲ್ ಬಂದು ಬೆಂಗಳೂರು, I F F I film festival ಬಂದು ಗೋವಾ, ನೌಶೇರಾ ಜನಪದ ಫೆಸ್ಟಿವಲ್ ಬಂದು ಜಮ್ಮು ಮತ್ತು ಕಾಶ್ಮೀರ, ಈ ಗೋವಾನು ಸಹ ಎಕ್ಸಾಮಲ್ಲಿ ಕೇಳಿದರು. ಆ್ಯಂಡ್ ಲೋಸರ್ ಫೆಸ್ಟಿವಲ್ ಬಂದು ಲಡಾಖ್. ಸೊ ಇದನ್ನ ಪಾಯಿಂಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು, ಭಾರತದ ಅತ್ಯಂತ ವೇಗದ ಪಾವತಿ ಅಪ್ಲಿಕೇಶನ್ ಯಾವುದು ಅಂತ ಕೇಳಿದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್, ಪೇರಪ್ ಅಂತಕ್ಕಂಥದ್ದಾಗಿದೆ. ಪೇರ್ ಅಂತಕ್ಕಂಥದ್ದು ಆನ್ಸರು. ಆ್ಯಂಡ್ ನೆಕ್ಸ್ಟ್, ಎರಡು ಸಾವಿರದ ಇಪ್ಪತ್ತ ಮೂರು ಸಾಲಿನ ದೇಶದ ನಂಬರ್ ಒನ್ ಪೊಲೀಸ್ ಠಾಣೆ ಯಾವುದು ಅಂತ ಕೇಳಿದರೆ, ಸೊ ಆಸ್ಕಾ ಪೊಲೀಸ್ ಠಾಣೆ ಒಡಿಸ್ಸಾದು. ನೆಕ್ಸ್ಟು, ವಿಶ್ವದ ಮೊಟ್ಟ ಮೊದಲ ತಾಳೆ ಹಸ್ತಪ್ರತಿ ಮ್ಯೂಸಿಯಮನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ತಾಳೆ ಹಸ್ತಪ್ರತಿ ಮ್ಯೂಸಿಯಮನ್ನು ಕೇರಳದ ತಿರುವನಂತಪುರಂನಲ್ಲಿ. ಸೊ ನೋಡಿ, ಇದ್ರ ಜೊತೆಗೆ ಇನ್ಯಾವುದು ಮ್ಯೂಸಿಯಂ ಇದೆ ಅಂತ ಕೊಟ್ಟಿದ್ದಾರೆ. ಜನರಲ್ ತಿಮ್ಮಯ್ಯ ಮ್ಯೂಸಿಯಂ ಬಂದು ಮಡಿಕೇರಿಯಲ್ಲಿದೆ, ಶ್ರೀಗಂಧ ಮ್ಯೂಸಿಯಂ ಬಂದು ಮೈಸೂರಲ್ಲಿದೆ, ರೈಲ್ವೆ ಮ್ಯೂಸಿಯಂ ಬಂದು ಮೈಸೂರು ಮತ್ತು ಹುಬ್ಬಳ್ಳಿಯಲ್ಲಿದೆ, ಗೊಂಬೆಗಳ ಮ್ಯೂಸಿಯಂ ಚನ್ನಪಟ್ಟಣ, ಮೆದುಳು ಮ್ಯೂಸಿಯಂ ಬಂದು ಬೆಂಗಳೂರಿನ ನಿಮ್ಹಾನ್ಸು, ಸುರಂಗ ಆಕ್ವೇರಿಯಂ ಮ್ಯೂಸಿಯಂ ಬಂದು ಬೆಂಗಳೂರು, ಇಂಡಿಯನ್ ಮ್ಯೂಸಿಯಂ ಬಂದು ಕಲ್ಕತ್ತಾ ಇದೆ, ಭಾರತ ಅತಿ ದೊಡ್ಡ ಮ್ಯೂಸಿಯಂ ಆಗಿದೆ. ಆ್ಯಂಡ್ ನ್ಯಾಷನಲ್ ಮ್ಯೂಸಿಯಂ ಬಂದು ನವದೆಹಲಿಯಲ್ಲಿದೆ. ಸಾಲಾರ್ ಜಂಗ್ ಮ್ಯೂಸಿಯಂ ಇದು ಕೇಳ್ತಾರೆ, ಹೈದರಾಬಾದ್ನಲ್ಲಿದೆ. ಆಲ್ಕೋಹಾಲ್ ಮ್ಯೂಸಿಯಂ ಬಂದು ಗೋವಾ, ಮಂಜುಷಾ ಮ್ಯೂಸಿಯಂ ಬಂದು ಧರ್ಮಸ್ಥಳ, ವಿಶ್ವೇಶ್ವರಯ್ಯ ಮ್ಯೂಸಿಯಂ ಬಂದು ಬೆಂಗಳೂರು, ಭಗವದ್ ಭಗವದ್ಗೀತೆ ಮ್ಯೂಸಿಯಂ ಬಂದು ಹುಬ್ಬಳ್ಳಿ. ನೆಕ್ಸ್ಟು, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಅಂಬೇಡ್ಕರ್ ಅ ಲೈಫ್ ಪುಸ್ತಕವನ್ನು ರಚಿಸಿದವರು ಯಾರು ಅಂತ ಕೇಳಿದರೆ ಶಶಿ ತರೂರ್. ಇದು very important question. Ambedkar a life ಅಂತಕ್ಕಂಥ ಪುಸ್ತಕವನ್ನು ಬರೆದವರು ಅಥವಾ ರಚಿಸಿದವರು ಶಶಿ ತರೂರ್ ಅವರು. ಆ್ಯಂಡ್ ನೆಕ್ಸ್ಟು, ಇತ್ತೀಚೆಗೆ ಯಾವ ದಿನವನ್ನು Nothing like voting, I vote for sure ಅಂತಕ್ಕಂಥದ್ದು ಇದು ಒಂದು ಧ್ಯೇಯವಾಕ್ಯ. ಮತ ಅಂದರೆ ರಾಷ್ಟ್ರೀಯ ಮತದಾರರ ದಿನ ಯಾವತ್ತು ಆಚರಣೆ ಮಾಡ್ತಾರೆ ಅಂತ ಕೇಳಿದ್ದಾರೆ ಇಲ್ಲಿ ಜನವರಿ ಇಪ್ಪತ್ತೈದು. ನೆಕ್ಸ್ಟ್, ಇತ್ತೀಚೆಗೆ ಕ್ರಿಸ್ ಹಿಪ್ಕಿನ್ಸ್ ರವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು? Option B New Zealand. Next question ಹೀಗಿದೆ. ಇತ್ತೀಚೆಗೆ ಭಾರತೀಯ ರಕ್ಷಣಾ ಪ್ಯಾರಾಮಿಲಿಟರಿ ಮತ್ತು ಪೊಲೀಸ್ ಸಿಬ್ಬಂದಿಗಳಾಗಿ ವಿಕ್ರಮ್ ಎಂಬ ಹೆಸರಿನ ಸಂಪರ್ಕರಹಿತ ರೂಪೇ ಕ್ರೆಡಿಟ್ ಕಾರ್ಡನ್ನು ಬಿಡುಗಡೆ ಮಾಡಿದ ಬ್ಯಾಂಕ್ ಯಾವುದು ಅಂತ ಕೇಳಿದರೆ, ಸೊ ವಿಕ್ರಮ್ ಅಂತಕ್ಕಂಥ ಒಂದು ಕ್ರೆಡಿಟ್ ಕಾರ್ಡನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಬ್ಯಾಂಕ್ ಯಾವುದು ಅಂತ ಕೇಳಿದಾಗ ಇಲ್ಲಿ Bank of Baroda. And next ಎರಡು ಸಾವಿರದ ಇಪ್ಪತ್ತ್ಮೂರರ ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಫೆಸ್ಟಿವಲ್ ಆತಿಥ್ಯವನ್ನು ವಹಿಸಿದ ನಗರ ಯಾವುದು? ಮಧ್ಯಪ್ರದೇಶದ ಭೋಪಾಲ್. ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತೈದರಂದು ನಡೆದ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಆತಿಥ್ಯವನ್ನು ವಹಿಸಿದ ರಾಜ್ ನಗರ ಯಾವುದು? ತೆಲಂಗಾಣದ ಸೂಚಂಪಲ್ಲಿ. ಇತ್ತೀಚೆಗೆ ಯಾವ ದಿನವನ್ನು self defence training for girls ಎಂಬ ಧ್ಯೇಯವಾಕ್ಯದೊಂದಿಗೆ ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನು ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ನಾಲ್ಕು. ಸೊ ನೋಡಿ, ರಾಷ್ಟ್ರೀಯ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಮಹಿಳಾ ದಿನ ಬಂದು ಫೆಬ್ರವರಿ ಹದಿಮೂರು, ಅಂತಾರಾಷ್ಟ್ರೀಯ ಮಹಿಳಾ ದಿನ ಬಂದು ಮಾರ್ಚ್ ಎಂಟು, ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳಾ ದಿನ ಬಂದು ಅಕ್ಟೋಬರ್ ಹದಿನೈದು, ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಬಂದು ಜನವರಿ ಇಪ್ಪತ್ನಾಲ್ಕು, ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಬಂದು ಅಕ್ಟೋಬರ್ ಹನ್ನೊಂದು. ನೆಕ್ಸ್ಟು, ಇತ್ತೀಚೆಗೆ ಕರ್ನಾಟಕದ ಯಾವ ನಗರದಲ್ಲಿ ಕರ್ನಾಟಕ ಪರಿಸರ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲು ನಿರ್ಧರಿಸಿದೆ ಅಂತ ಕೇಳಿದರೆ, ಸೊ ವೆರಿ ಇಂಪಾರ್ಟೆಂಟು, ಯಾವ ನಗರದಲ್ಲಿ ಕರ್ನಾಟಕ ಪರಿಸರ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲು ನಿರ್ಧರಿಸಿದೆ? ಉತ್ತರ ಕನ್ನಡದ ಶಿರಸಿ ಅಂತಕ್ಕಂಥ ಒಂದು ಪ್ಲೇಸು. ನೆಕ್ಸ್ಟು, ಇತ್ತೀಚೆಗೆ ಕರ್ನಾಟಕದ ಯಾವ ನಗರದಲ್ಲಿ ಹೆಲಿಕಾಪ್ಟರ್ ತಯಾರಿಕಾ ಘಟಕವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಲೋಕಾರ್ಪಣೆ ಮಾಡಿದರು? ಸೊ ಇಂಪಾರ್ಟೆಂಟು, ತುಮಕೂರಿನ ಗುಬ್ಬಿ. It means ಎರಡು ಸಾವಿರದ ಹದಿನಾರರಲ್ಲಿ ತುಮಕೂರಿನ ಜಿಲ್ಲೆಯ ಗುಬ್ಬಿ ತಾಲೂಕಿನ ಬೀದರಹಳ್ಳಿ ಕಾವಲ್ನಲ್ಲಿ ಎಚ್ ಎ ಎಲ್ನ ಲಘು ಹೆಲಿಕಾಪ್ಟರ್ ತಯಾರಿಕಾ ಘಟಕಕ್ಕೆ ಮೋದಿ ಶಂಕುಸ್ಥಾಪನೆ ಮಾಡಿದ್ದರು. ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಆರರಂದು ಲೋಕಾರ್ಪಣೆಯನ್ನು ಮಾಡಿದರು. ಎರಡು ಸಾವಿರದ ಹದಿನಾರು ಶುರು ಮಾಡಿದ್ದು, ಈಗ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ಲೋಸ್ ಆಗಿದೆ.